ನಮಸ್ಕಾರ ರೀ, ಬೆಂಕಿ ಬಬಲದನ್ ಕೂತು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ನಾವು ಇವತ್ತು ಉಳ್ಳಾಗಡ್ಡಿ ತುಂಬಾಕ್ ಹೊಂಟೀವ್ರಿ. ಯಾಕೆ ದಿನ ದುಡಿದೈತಿ, ದುಡುಕಿ ಹತ್ರ ಮಾಡಾಕ ಬೇಕು. ದಿನ ದುಡಿದು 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 ದುಡುಕಿ ಹತ್ರ ಮಾಡಾಕ ಬೇಕು. ಈ ಗಾಡಿ ಒಳಗೆ ಬಂದು ಕೂತೀವು. ನೋಡ್ರಿ ಗಾಡಿ ಲುಕ್ಕ ಮನಗ ನಮಗಂತೂ ಇಷ್ಟ ಆಗ್ಬಿಟ್ಟೈತಿ ಗಾಡಿ ಲುಕ್ಕ. ಏನ್ ಗಾಡಿಲಿ ಮಾಡ್ಯಾನ್ರಿ, ಗಾಡಿ ಒಳಗೆ ಸಾಮಾನಾರ ಸಾಮಾನ ಅಯ್ಯೋ ಸ್ವಲ್ಪ ಅದಾವ, ಮುಂದಿನ ಕಾಣಲಾಗೈತೆ ನಮ್ಗೆ. ಏನು ಇನ್ ಇವಂಗ ಯಾರ ಹಂಕಂತ ಯಾರಿಗ್ ಗೊತ್ತು ಮರ. ಇನ್ ಮ್ಯಾಗ ಹತ್ತು ಕುಂದಿರ್ತೈತಿ. ಈಗ ಜಸ್ಟ್ ತಾನೇ ಬಂದ್ ಬುತ್ತಿ ಎಲ್ಲೈತಿ? ಇಲ್ಲದ ಬುತ್ತಿ, ಇದು ಬುತ್ತಿ ಇಲ್ಲಿ ಇಡಾಕತ್ತೀನ್ರಿ. ಇಲ್ಲಿ ಬುತ್ತಿ ನಾ ಹೋಗಿ ಮ್ಯಾಗ ಕುಂದಿರ್ತೈತಿ. ಮ್ಯಾಚ್ ಆಗೈತೆ. ಯಪ್ಪ ಓಯ್, ಮ್ಯಾಚ್ ಆಗೈತೆ. ಏ ಯಪ್ಪು, ಮ್ಯಾಗ ಹತ್ತು ಹೋಗ್ಬೇಕು ಮರ ಈಗ. ಓ ಮೈ ಗಾಡ್, ಏಸ್ಕ ಬಾಸ್ ಕಿಸ್ ಕುಸ್ ಕಾಸ್ ಕಿಸ್ ಕುಸ್ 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 ಕಾಸ್ ಕಿಸ್. ಹಿಂಗೆ ದಿನ ಹತ್ತಿ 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 ಮ್ಯಾಗ ಹೋಗೋ ಕುಂದ್ರಕ್ ಬರ್ತೈತ್ರಿ. ಯಾಕಂದ್ರೆ ಮಜಾ ಬರ್ತೈತಿ ಮ್ಯಾಗ ಕುಂದ್ರಕ್. ಇದು ಮಾನ್ಯ ಗಾಡಿ ಬಂದಿತ್ತ, ಇವತ್ತು ಇದೇ ಗಾಡಿ ಬಂದೈತಿ. ಎರಡೆರಡು ದಿವ್ಸಿಗೆ ಅಂದ್ರೆ ಪ್ರತಿಯೊಂದು ದಿವ್ಸಿಗೆ ಗಾಡಿ ಚೇಂಜ್ ಆಕ್ಕಾವ, ಬಟ್ ಇದೇ ಗಾಡಿ ಬಂದೈತಿ ಇವತ್ತು. ಮಣ್ಗಾಡಿ ದೊಡ್ಡ ಜಾಗ ಐತೆ, ಆರಾಮ್ ಮಕ್ಕೊಳಕ್ ಅವನು ಮಾಡ್ಬಿಟ್ಟನ್ ಗಾಡಿ. ಅವನು ಗಾಡಿ ಹತ್ರ ಇಷ್ಟು ಗಿಚ್ ಮಾಡ್ಬಿಟ್ಟಾನ, ಎಲ್ಲಾ ತರ ಅರಬಿ ಪರಬಿ ಎಲ್ಲಾ ತರ ಹಚ್ಬಿಟ್ಟಾನ ಇದಕ್. ಇವತ್ತು ಊರು ಬಡ್ಡ್ಯಾಗ ಉಳ್ಳಾಗಡ್ಡಿ ತುಂಬಾಕು ಅಂತ ಬಂದೀವ್ರಿ, ಹೊಂಟಿವಿ ಸೀದಾ ಉಳ್ಳಾಗಡ್ಡಿ ತುಂಬಾಕ. ಮತ್ ತಾರ್ ನೋಡ್ತಿರ್ಲ, ಊರ ಕಂಟಿ ದಾರ ಐತಿ, ಆದ್ರೂ ಕೂಡ ನಾವ್ ಮ್ಯಾಗ ಕೂತೀವಿ. ಹೌದಿಲ್ಲ? ಮತ್ತೇನ್ ಬ್ಯಾರೆ ಇಲ್ಲ, ತಿಂಡಿ ನುಸ್ತ ತಿಂಡಿ ಸಲುವಾಗಿ ಮ್ಯಾಗ ಕೂತೀವಿ ಇಲ್ಲಿ. ಮಜಾ ಬರಾಕತ್ತೈತಿ, ಬಟ್ ಅಟ್ಟೆ ಮುಳ್ಳು ಅದಾವ. ಇವು ಸ್ವಲ್ಪ ಅದಾವತ್ತು ಸೇಫ್ಟಿ ಆಗೈತಿ. ಇಲ್ಲಿ ಇಲ್ಲಿಕಂದ್ರ ಇವು ಇರ್ತಿದ್ದಿಲ್ಲಿಕಂದ್ರ ನಾವು ಕುಂದಿರ್ತಿದ್ವಿ ಇಲ್ಲಿ, ಒಳಗ್ ಹೋಗಿ ಕೂತ್ ಬಿಡ್ತಿದ್ವಿ. ಗೊತ್ತಾಗಿದ್ರು ಇದೇ ದಾರಿಲಿ ಬರ್ತಿದ್ವಿ ಅಂದ್ರೆ. ಅಯ್ಯಪ್ಪೋ, ಹಾ ಹೊಡಿಯಪ್ಪ ನೀ ಬಿಡಬೇಡ ಸಡ್ಲು. ವೈರ್ ಐತಿ, ವೈರ್ ವೈರ್ ಹತ್ರ ತಟ್ಟಂಗಿಲ್ಲ ಬಿಡು. ಇದೇ ದಾರಿಲಿ ಸೀದಾ ಹೊಂಟಿವ್ರಿ. ಇಲ್ಲೇ ಊರ್ ಬಡ್ಡ್ಯಾಗ ಉಳ್ಳಾಗಡ್ಡಿ ತುಂಬೋದೈತಂದಾರ. ಮಾನ್ಯ ಒಂದ್ ನಾಲ್ಕೈದು ಸಾವಿರ ಬಂದ್ ಇಲ್ಲಿ ಹೋಗಿವು. ಒಂದ್ 20-30 ಪ್ಯಾಕೆಟ್ ಕಂಬ ಇದ್ಕೊಂಡು ಇಲ್ಲೇ ಬರ್ತಿದ್ವಿ ತುಂಬಾಕ. ಇವತ್ತು ಕೂಡ ದೊಡ್ಡ ಗಾಡಿನ ತಗೊಂಡ್ ಹೊಂಟಿವಿ ತುಂಬಾಕ. ಮುಂದ್ ಹುಂಚಿ ಗಿಡ ಅದಾವ, ಅದಲ್ಲಿ ಸಿಕ್ಕಾಪಟ್ಟೆ ಹುಂಚಿ ಗಿಡ ಅದಾವ. ಓ ಯಪ್ಪೋ, ಏನ್ ದಾರಿ ಮಾರಾಯ. ಅವ್ ಗಿಡಗೋ ಬಡಿತಾವತ್ ಅನಸ್ತೈತಿ ನೋಡು. ಇವತ್ತೆಲ್ಲ ಪೂರ್ಣ ಕ್ಲೈಮೇಟ್ ಚೇಂಜ್ ಐತಿ. ಇವತ್ತು ಬಿಸಿಲಿಲ್ಲ. ನಿನ್ನೆ ಮುಕ್ಕಳ ಯಾರಂಗ್ ಬಿಸಿಲಿತ್ರಿ. ನಿನ್ನ ಏನ್ ಬಿಸಿಲ ಯಪ್ಪೋ, ಸಿಕ್ಕಾಪಟ್ಟೆ ಬಿಸಿಲಿತ್ತು ನಿನ್ನೆ. ಏಯಪ್ಪೋ, ಬಿಸಿಲ ಜಮಾ ಆತದಿಲ್ಲ ನಿನ್ನೆ. ಏಯಪ್ಪ, ಏನ್ ದಾರು. ಆಹಾ. ಗಿಡ ಗಿಡ ಬಾಳ ಅದಾವ ಮರ. ಔಚ.
ಓ ಏ ಅಯ್ಯೋ ಆಹಾ. ಏ ಸಾವ್ಕಾಸ್ ಹೊಡಿತೇಳು ಮರೆ, ಏನಿದೆ ಇವು? ಹಿಂಗೆ ಹೊಡೆಯತ್ತ ನೀವು? ಓ ಓ ಓ ವೈರ್ ತಟ್ಟಂಗಿಲ್ಲ ಇಲ್ಲಿದು.
ಅಂತ ಕುಂದ್ರ ತಪ್ಪಾಗ್ತಾನ.
ಏ ಸ್ವಲ್ಪ just miss, Just miss.
just miss.
ಮುಂದ್ ಬಾರಿ ಮುಳದ್ ಬರ್ತಾವ, ಅಲ್ಲಿ ಬಾರಿ ಮುಳದಾವ.
ಇಲ್ಲಿ ಮಜಾ ಇಲ್ಲ ಐತಿ ಮಜಾ ಈಗ.
ಆ ಸೈಡ್ ಬರ್ತಾವ ಬಾರಿ ಮುಳ. ಏ ಯಪ್ಪು ಬಂದು ಬಂದು ಮುಳು ಬಂದು.
ಇಲ್ಲಿ ಮಜಾ ಇಲ್ಲ ನಮ್ಗೆ ನೋಡಿ.
ಮುಂದ್ ಬಾರಿ ಮುಳದ, ಬಾರಿ ಮುಳ, ಬಾರಿ ಬಾರಿ ಮುಳದ, ಬಾರಿ ಮುಳ. ಅವು ಕ್ವಾಂಕಿ ಇರ್ತಾವ, ಹಿಂಗ ಸಿಕ್ಕೊಂಡ್ ಬಿಡ್ತಾವ. ಅಯ್ಯಪ್ಪ ದಡಲ್ ಪಡಲ್ ಶಟ್ ಪಾಟ್ ದುಡುಮ್ ಶಟ್ ಪಾಟ್ ದುಡುಮ್ ಹೊಡ್ಯಾತಿತ್ತು. ದಡಲ್ ಪಡಲ್. ಏ ಯಾಕಡೆ ಇಲ್ಲೇ ತುಂಬ ಇಲ್ಲೇ ಇದೇ ಇಲ್ಲ ಮುಂದ್ ಕಾಂದದ್ದು ಒಂದ್ ಗಾಡಿ ಆಗ್ಬೋದು. ಇನ್ನು ಮಾಲ್ ಐತಿ.
ಒಂದ್ ಗಾಡಿ ಆಗ್ಲಿಕ್ಕೆ ಅಲ್ಲಿಲ್ಲ, ಒಂದ್ 20-30 ಕಂಬಿದ್ರು ನಾವು ಅಲ್ಲೇ ಮ್ಯಾನೇಜ್ ಮಾಡ್ಕೋತೇವೆ.
ಮತ್ತೇನ ಅಂತಾರಲ್ಲ, ಒಂದ್ 50 ಗಂಟೆ ಪ್ಯಾಕೆಟ್ ಕಂಬಿದ್ದು ಅಂದ್ರೆ ವಜ್ಜ ಐತೆಲ್ಲ.
ಗಂಟೆ ಕಂಬ ಹೋಗಬೇಕು ಮತ್ತೊಂದ್ ಕಡೆ. ಯಾರಿಗೆ ಹೇಳುದು?
ಏನದಾರು ಇವ? ಏನು ಹೊರ ಕಟ್ಟಿಗೆ ತಂದು ಸಿಗಸ್ಬಿಟ್ಟ ನೀವ. ಏ ಅವ ಯಪ್ಪೋ ಏನು ಮರ ನೋಡ್ದು ಇವ ಆಂಗಲ್ ಅದಾವ ಇನ್ನೂ ಉಳ್ದೀವಿ ನಾವು. ಎಲ್ಲಿಗ ವಜ್ಜಿತ್ತೆಲ್ಲ.
ಇದ್ರಕ್ಕೆ ಮಾರಿಗೆ ಬಂದ್ಬಿಡೆ ನೀವು.
ಹಾ ಹಾ ಎಲ್ಲಿಕಂದ್ರ ಶಟ್ ಪಾಟ್ ದುಡುಮ್ ಅನ್ನೋದಾಕಿತ್ತು.
ಇಲ್ಲಿ ಬಾಚ್ ಇನ್ನೊಂದ್ ಸ್ವಲ್ಪ ಮುಂದೆ ಇದ್ದಿದ್ರೆ ಬಾಚ್ ಬಡಿತಿತ್ತಲ್ಲ ಶಾಣೆ.
ಆಮೇಲೆ ಡ್ರೈವರ್ ಏನ್
ಸಟ್ ಬಿಟ್ರು ಮೇಲೆ ಬೆಟ್ಟದಂತ ಮನಸ್ಸು ಕರಗಿತು.
ಆ ನೋಡ್ರಪ್ಪ ಹೊಟ್ಟೆ ಸೊಗದೆ ಬಾರು ಊಟ ಮಾಡುಂಬ. ಹೊಟ್ಟೆ ಸೊಗದ್ ಮೊದಲು ಊಟ ಮಾಡೋಣ.
ಮತ್ತ ಊಟ ನಾನು ಹೊಲಕ್.
ಏ ಅಲ್ಲ ಏನು ಇದು? ಏನು ಇದು?
ಎಲ್ಲೆಲ್ಲ ನಡ್ರಿ.
ಹೋಗಿನ ಗಿಡ್ಡನ್ ತಗೋಗಿನಿ ತಂದೇನಿ, ಆಯ್ತು ಹೊಳ ಬಂದೆವು.
ಮತ್ತೆ ಎಲ್ಲಿ ಬೇರೆ ಕಡೆ?
ನೋಡ್ರಪ್ಪ ಊಟ ಮಾಡೋಣ.
ಮತ್ತೆ ಹೋಗೋಣ.
ಅಯ್ಯಪ್ಪ
ನಂಗೆ ಗಾಡಿ ಅಡ್ಡಾಡಕ್ ನಾವು ಹಂಗೆ ಲೆಕ್ಕ ಐತಿ.
ಶಿಸ್ತಾಗ ಊಟ ಆತಪ್ಪ.
ಡೌನ್ಲೋಡ್ ಮಾಡಿ ಎಷ್ಟು ವಿಡಿಯೋ ಕಳ್ಸ್ಯಾರ ನೋಡಿ ವಾಟ್ಸಪ್.
ಹಾ
ಒಂದ್ 20 ಕಳ್ಸ್ಯಾರ, ಒಂದ್ 20.
ಅಯ್ಯಪ್ಪ ಶಿಸ್ತಾಗ ಊಟ ಆಗ್ಬಿಟ್ಟೈತಿ. ಈಗ ಒಳಗೆ ಇಡಕತ್ತೀನ್ರಿ ಗಾಡಿ ಒಳಗೆ ಎತ್ತಿ ಬಿಡ್ತೀನಿ ಬಚ್ಚಿ ಪಾಡ. ಮತ್ತೆ ಮಧ್ಯಾಹ್ನದಾಗ ಹೊಟ್ಟೆ ಸ್ವಾತಂದ್ರ ಊಟ ಉಣ್ಣಕ್ ಬರ್ತೈತಿ. ಈಗ ಹತ್ತಿರ ಮಣಗಾಡಿ ಶಿಸ್ತಾಗ ಊಟ ಆಗೈತಿ ಹೌದಿಲ್ಲ? ಆ.
ಅದು ಮನಗಂಡ್ ತಂಪು ಇರ್ತಾವ ನೀರ್ ಇದ್ರೊಳಗೆ. ಹಾ ಹಾ, ಹೇಳ ಕಡಕ ಬಿಟ್ಟು. ಆಹಾಹಾಹಾಹಾ. ಏನಿಲ್ಲ, ಶಿಸ್ತಾಗಿನ ಕೈಕ ಮರಿ ತಿಕ್ಕೊಂಡೆ ಸೀದಾ ಮನಿಗೆ ಹೋಗುದ್ರಿ. ಈಗ ಜಲ್ದಿನ ಆಗ್ಬಿಟ್ಟಿತ್ತು ಕೆಲಸ ಎಲ್ಲ, ಉಳ್ಳಾಗಡ್ಡಿ ಕೆಲಸ ಮುಗಿದು ಬಿಟ್ಟೈತಿ. ನನಗನ್ಸು ಮಟ್ಟಿಗೆ ನಾ ಬರೋಕ್ಕಿಂತ ಮೊದಲು ಜಲ್ದಿ ಆಕೈತೆ. ಆದ್ರೆ ನಾ ಬಂದ ಸ್ವಲ್ಪ ಸ್ವಲ್ಪ ಲೇಟ್ ಆಗತ್ತೆ, ಆದರೂ ಇವತ್ತು ಜಲ್ದಿ ಆಗೈತಿ. ಏನಿಲ್ಲ, ಇನ್ನು ಕೈಕಾಲು ತಗೊಂಡು ಸೀದಾ ಹೋಗ್ಬಿಡ್ದು ಫ್ರೆಶ್ ಆಗಿ. ಕಡಿಗೆಲ್ಲ ಗಾಡಿ ಅದು ಊರಾಗ ತೊಗೊಂಬಂದ್ಬಿಟ್ಟಿವ್. ಗಾಡಿ ಬುತ್ತಿ ಪಾಡ್ ತಕ್ಕೊಂಡಿನಿ, ಇನ್ನು ಸೀದಾ ಮನೆಗೆ ಹೋಗೋದೈತಿ. ಗಾಡಿ ಹತ್ರ ಪೂರ ಲೋಡ್ ಆಗೈತಿ, ಪೂರ ಪ್ಯಾಕ್ ಮಾಡಿ ತಡ್ಪಲದು ಹಾಕಿ ಇನ್ನು ಸೀದಾ ಏನಿಲ್ರಿ, ಇನ್ನು ಸೀದಾ ಮನೆಗೆ ಹೋಗೋದು. ಹೊಟ್ಟೆ ಹಸು ಆಗೈತಿ. ಮುಂಜೆ ಊಟ ಮಾಡ್ತೆ, ಈಗ ಅದ್ರ ಮ್ಯಾಗಿಂತ ಈಗ ಊಟ ಮಾಡೋದು ನಡೈತಿ. ಹೋಗುದ್ರಿ ಈಗ ಮನೆಗೆ. ಈ ಗಾಡಿ ಆ ಕಡೆ ಕ್ರಾಸಿಗೆ ಹೋಗೋದೈತಿ, ಕ್ರಾಸಿಗೆ ಹೋಗೋದೈತಿ. ನಾ ಕ್ರಾಸಿಗೆ ಹೋಗ್ಬೇಕು ಅಂದಿದ್ದೆ, ಬಟ್ ಹೊಟ್ಟೆ ಹಸು ಆಗತ್ತ, ಸೀದಾ ಮನೆಗೆ ಹೊಂಟೀವಿ. ನಡ್ರಂಗ. ಈ ಕೆಲ್ಸದಿಂತ್ರ ಮನಿಗೆ ಬಂದೇನ್ರಿ, ಈಗ ಊಟ ಮಾಡಾಕತ್ತೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸು ಆಗ್ಬಿಟ್ಟಿತ್ತು. ಅಲ್ಲಿ ಮಧ್ಯಾಹ್ನಕ್ಕೆ ಊಟ ಅದು ಮಾಡಂಗಿಲ್ಲಲ್ರಿ, ಅದಕ್ಕೆ ಮನಿಗೆ ಬಂದು ಊಟ ಮಾಡಾಕತ್ತೈತಿ. ಅಲ್ಲಿ ಯಾಕಂದ್ರೆ ಮುಂಜೆ ಒನ್ ಟೈಮ್ ಊಟ ಮಾಡಿದ್ರೆ ಗಾಡಿ ಲೋಡ್ ಆದ್ಮ್ಯಾಗಲೆ ಆಮೇಲೆ ಊಟ ಮಾಡಿದ್ರೆ ನಡೀತದೆ, ಬಟ್ ಟೈಮ್ ಇರಂಗಿಲ್ಲ. ಇನ್ನು ಹೆಂಗಾದ್ರೂ ಗಾಡಿ ಲೋಡ್ ಆಗಿರ್ತೈತಿ, ಮನಿಗೆ ಹೋಗಿ ಊಟ ಮಾಡು ಅಂತ ಸೀದಾ ಮನಿಗೆ ಬಂದ್ಬಿಡ್ತೀವಿ. ಅದ್ರಾಗ ಮತ್ತೆ ಎರಡೆರಡು ಗಾಡಿ ಇದ್ದು ಅಂದ್ರೆ ಮಧ್ಯದಾಗ ಊಟ ಮಾಡ್ತೀವಿ, ಇಲ್ಲಿಕಂದ್ರೆ ಊಟನ ಮಾಡಂಗಿಲ್ಲ. ಕೆಲವಷ್ಟು ಮಂದಿ ಭಾಳ ಮಂದಿ ಕೇಳತ್ತಾರೆ, ಪಗಾರ ಎಷ್ಟು ಇರ್ತೈತಿ, ಏನೇನು ಅಂದ್ರೆ ಹೆಂಗೆ ನೀವು ಗಾಡಿ ಅದು ಲೋಡ್ ಮಾಡ್ತೀರಿ, ಎಷ್ಟು ತಗೋತೀರಿ ಟನ್ನೇಜ್ ಮ್ಯಾಗ. ನಮ್ಮ ಪಗಾರ 600 700 ಹಿಂಗೆ ಇರ್ತೈತ್ರಿ. 600 ಹಿಡ್ಕೊಂಡು 700 ತನಕ ಪಗಾರ ಅದು ಇರ್ತೈತಿ. ಟನ್ನೇಜ್ ಅಂದ್ರೆ 12 ಟನ್ನಿನ ಗಾಡಿ ತುಂಬ್ಕೊಂಡು ನಮ್ಗೆ 600 ಸಿಗ್ತೈತ್ರಿ. ಹಿಂಗೆಲ್ಲ ಐತ್ರಿ. ಈಗ ಸೀದಾ ಊಟ ಮಾಡಾಕತ್ತೀವಿ. ಈಗ ಅದೇ ಸ್ವಲ್ಪ ಬುತ್ತಿ ಒಳಗಿನ ಪಲ್ಯ ಅದು ಉಳ್ದಿತ್ತು, ಚಪಾತಿ ಅದು ಅದೇ ಬುತ್ತಿ ಒಳಗಿಂದ ಉಳ್ದಿತ್ತು. ಯಾಕಂದ್ರೆ ಮುಂಜಾನೆ ಸ್ವಲ್ಪ ಜಾಸ್ತಿ ಕಟ್ಕೊಂಡು ಹೋಗಿರ್ತೀವಿ, ಅಲ್ಲಿ ಹೇಳಕ್ ಬರಂಗಿಲ್ಲ. ಲೇಟ್ ಅದು ಆತಂದ್ರೆ ಮತ್ತೆ ಹೊಟ್ಟೆ ಹಸು ಆತಂದ್ರೆ ಮರ್ಗುದಾಕತ್ರಿ. ಬುತ್ತಿ ಒಳಗೆ ನಾಲ್ಕು ಚಪಾತಿ ಹೆಚ್ಚಿಗಿದ್ದು ಅಂದ್ರೆ ಚಲೋ ಇರ್ತೈತಿ. ಅದಕ್ಕೆ ನಾಲ್ಕು ಚಪಾತಿ ಹೆಚ್ಚಿಗೆ ಕಟ್ಕೊಂಡು ಊಟ ಮಾಡಕತ್ತ ಹೋಗಿರ್ತೀವಿ ರೀ. ಈಗ ಅದ್ರಾಗ ಉಳ್ದೈತಿ, ಸ್ವಲ್ಪ ಊಟ ಮಾಡಾಕತ್ತೀನಿ ರೀ. ಬರ್ರಿ ಹಂಗಾರ ಊಟ ಮಾಡಾಕ.